ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮಗಂತ ಹೇಳಿನ ಒಂದು ಮಸ್ತಾಗಿರುವಂತಹ ಚಟ್ನಿ ರೆಸಿಪಿಯನ್ನು ತೋರ್ಸಾಕತ್ತೀವಿ. ಈ ಒಂದು ಚಟ್ನಿ ರೀ ನಿಮಗೇನ್ರಿ ಬಾಯಿ ರುಚಿ ಕೆಟ್ಟಾಗ ಅಥವಾ ಏನ್ರೆ ಬೇರೆ ತಿನ್ಬೇಕು ಅನಿಸಿದಾಗ ಮಾಡ್ರಿ, ಇಟ್ಟು ಮಸ್ತ್ ಆಕೈತ್ರಲ್ಲ. ಒಮ್ಮೆ ಮಾಡಿದ ಮತ್ತೆ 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 ಮಾಡ್ಬೇಕು ಅನಿಸ್ತತಿ, ಅಟ್ಟು ಚಲೋ ಆಕೈತಿ. ಹೆಂಗಂತೇಳಿ ನಾವು ಈಸಿಯಾಗಿ ತೋರಿಸ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡಿ. ಈಗ ಚಟ್ನಿ ನೋಡೋಣ ಬರ್ರಿ. ಅದಕ್ಕೆ ಮೊದಲಿಗೆ ನಾವು ಒಂದು ಉಳ್ಳಾಗಡ್ಡಿ ಇರ್ತೈತ್ರಲ್ಲ, ಒಂದು ದಮ್ಮ ದಮ್ಮಂಗೆ ಕಟ್ ಮಾಡಿ ಒಂದು ಮಿಕ್ಸರ್ ಜಾರ್ದಾಗ ಹಾಕಿದ್ದೀವಿ. ಅದಕ್ಕೆ 4 ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ನೆಕ್ಸ್ಟ್ ಅದಕ್ಕೆ ಒಂದು ಇಟ್ಟ ಬೆಲ್ಲನ ಸೇರ್ಸಾಕತ್ತೀವಿ. ನಿಮಗೆ ಇವೆರಡು ಬ್ಯಾಡ ಅಂತಂದ್ರೆ ನೀವು ಸ್ಕಿಪ್ ಮಾಡ್ರೆ ನಡಿತೈತಿ, ಹಾಕಿದ್ರೆ ಚಲೋ. ಆಮೇಲೆ ಅದಕ್ಕೆ ಖಾರದ ಪುಡಿ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಖಾರದ ಪುಡಿ ಮತ್ತು 2 ಹಸಿ ಮೆಣಸಿನಕಾಯಿಯನ್ನು ನಾವು ಇದ್ರಾಗ ಸೇರಿಸಿದ್ದೆವು. ಅದಾದ ನಂತರ ಇಲ್ಲಿ ನಾವು ಸ್ವಲ್ಪ ಉಪ್ಪು ಸೇರ್ಸಾಕತ್ತೀವಿ. ಉಪ್ಪನ್ನು ಸೇರಿಸಿದ ಮ್ಯಾಲ್ತ ಗರ್ರ್ ಅನ್ಸ್ಕೊಂಡ ತೊಗೊಂಡು ಬರ್ರಿ. ಆದ್ರೆ ಉಳ್ಳಾಗಡ್ಡಿ ಸ್ವಲ್ಪ ದಮ್ ದಮ್ಮಂಗೆ ಉಳಿಲ್ರಿ, ನಡಿತೈತಿ. ನಾವು ಉಳಿಸಿರ್ತೀವಿ ಎಲ್ಲನೂ ಒಂದೆಟ್ಟು ದಮ್ ದಮ್ಮಂಗೆ ಉಳಿದ್ರೆ ನಡಿತೈತಿ. ಅದಾದ ನಂತರ ಒಂದು ಪಾನಾಗ ನಾವು ಸ್ವಲ್ಪ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ ನಂತರ ಇದಕ್ಕೆ ನಾವಿಲ್ಲಿ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀವಿ. ಈ ಮೆಂತ್ಯ ಸೊಪ್ಪನ್ನು ನೀವು ತೊಳೆದು ತೊಗೊಳ್ಬೇಕಾಗತ್ತೆ. ಅಕಸ್ಮಾತ್ ದಮ್ ದಮ್ಮಂಗಿತ್ತು ಮೆಂತ್ಯ ಸೊಪ್ಪು ಅಂತಂದ್ರೆ ನೀವು ಕಟ್ ಮಾಡಿ ತೊಗೊಂಡ್ರು ನಡಿತೈತಿ. ಕಾದಿರುವಂಥ ಎಣ್ಣೆ ಒಳಗೆ ಈ ಮೆಂತ್ಯ ಸೊಪ್ಪನ್ನು ಹಾಕಿ ನೀವು ಒಂದು ಸ್ವಲ್ಪ ಅದನ್ನು ತಾಳಿಸ್ಬೇಕ್ರಿ, ಅಷ್ಟೇ ಕೆಲಸ ಐತಿ. ಈ ಮೆಂತೆ ಮತ್ತು ಚಟ್ನಿ ಅಂದ್ರನ ಈ ಒಂದು ಮೆಂತೆ ಚಟ್ನಿ ಅಥವಾ ಮೆಂತೆ ಉಳ್ಳಾಗಡ್ಡಿ ಖಾರ ಅಂತ ಕರಿತೀವಿ. ಭಾಳ ಮಸ್ತ್ ಆಕೈತ್ರಿ. ಇದನ್ನು ನೀವು ಮಾಡಿ 4 ದಿನ ತನಕನೂ ಇಟ್ಕೊಳ್ಬೋದು, ಏನೂ ಆಗಂಗಿಲ್ಲ. ರೊಟ್ಟಿ ಚಪಾತಿ ಎಲ್ಲದ್ರ ಜೊತೆ ಮಸ್ತ್ ಆಕೈತಿ. ತಾಳ್ಸಿದಾದ್ಮೇಲೆ ಮೆಂತ್ಯ ಸೊಪ್ಪೆಲ್ಲ ಕರಿ ಈಟ ಆಗ್ತೈತಿ. ಅದನ್ನು ಒಂದು ಪ್ಲೇಟ್ನಾಗ ತಕ್ಕೊಂಡ ಇಟ್ಕೊಂಡ್ಬಿಡ್ನು. ಇನ್ನು ಅದ ಒಂದು ಮತ್ತು ಪ್ಯಾನ್ನಾಗ ಸ್ವಲ್ಪ ಎಣ್ಣೆಯನ್ನು ಕಾಯಕ ಇಟ್ಟಿದ್ದೀವಿ. ಎಣ್ಣೆ ಸ್ವಲ್ಪ ಆಗಿನಕ್ಕಿಂತ ಜಾಸ್ತಿ ಬಿದ್ದೈತ್ರಿ. ಅದಾದ ನಂತರ ಇಲ್ಲಿ ಸಾಸ್ವಿ ಜೀರಿಗೆಯನ್ನು ಹಾಕಾಕತ್ತೀವಿ. ನೀವು ಅವತ್ತಿಂದ ಅವತ್ತ ತಿನ್ನೋರಿದ್ರಿ ಅಂತಂದ್ರೆ ಎಣ್ಣೆ ಕಡಿಮೆ ಮಾಡಿರಿ, 4 ದಿನಕ್ಕೆ ಇಡೋರಿದ್ರಿ ಅಂತಂದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ರಿ. ಅದಾದ ನಂತರ ಇಲ್ಲಿ ನಾವು ಸ್ವಲ್ಪ ಅದಕ್ಕೆ ಉದ್ದಿನ ಬೇಳೆಯನ್ನು ಹಾಕಿದೆವು ತೀತ್ರಿ. ಇಷ್ಟು ಹಾಕಿದ ಮ್ಯಾಲ್ತ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ನಾವು ಉದ್ದುದಾಗಿ ಈ ರೀತಿ ಕಟ್ ಮಾಡಿ ಇಲ್ಲಿ ಹಾಕಿದೆವು. ಮುಂದಕ್ಕೆ ಇದನ್ನು ಎಲ್ಲನೂ ಎಣ್ಣೆ ಒಳಗೆ ಚಲೋ ತಂಗಿ ಅದನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುವಾಡ್ರಿ. ಆಮೇಲೆ ಒಂದು 2 ಒಣ ಕೆಂಪು ಮೆಣಸಿನ್ಕಾಯಿಯನ್ನು ಹಾಕ್ರಿ. ಸ್ವಲ್ಪ 2-3 ಕಿಲೋ ಹಾಕಿದ್ರೆ ಚಲೋ ಆಗ್ತೈತಿ. ಆಮೇಲೆ ಕರಿಬೇವನ್ನು ನೀವು ಹಾಕಿ ಸ್ವಲ್ಪ ಜೀರಿಗೆ ಪುಡಿಯನ್ನು ನಾವು ಮ್ಯಾಲೆ ಹಾಕಿದ್ದೀವಿ. ಹಂಗೆ ಒಂದಿಟ ಅರಿಶಿನ ಪುಡಿಯನ್ನು ಹಾಕಿ ಆಮೇಲೆ ಅದಕ್ಕೆ ಇಂಗನ್ನು ಸೇರ್ಸಾಕತ್ತೀವಿ. ಇಂಗನ್ನು ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡಿಬಿಡ್ರಿ. ಇದಾದ ನಂತರ ನಾವಿಲ್ಲಿ ಎಲ್ಲ ಮಾಡ್ಕೊಂಡಿದ್ದೀವಿ ನೋಡ್ರಿ. ಮಿಕ್ಸರ್ದಾಗ ಏನು ರುಬ್ಕೊಂಬಂದಿರಲ್ಲ ಖಾರ, ಆ ಖಾರ ತಂದು ಹಾಕಿ ಕರೆಕ್ಟಾಗಿ ನೀವು ಈ ಎಲ್ಲದ್ರ ಜೊತೆನೂ ತಿರುಗಾಡ್ಬೇಕಾಕೈತ್ರಿ. ತಿಳಿತ್ರಿ? ಇಷ್ಟು ಮಸ್ತ್ ಆಕೈತ್ರಲ್ಲ ಈ ಒಂದು ಖಾರ, ಎಲ್ಲನೂ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ನೋಡಕ್ರಿ ನೀವು ಮುಂದೆ ಹೋಗೊಂಡ್ರಿ.
ಮುಂದಕ್ಕೆ ಈಗ ಅದಕ್ಕೆ ಮೆಂತ್ಯ ಸೊಪ್ಪ ಅಂದ್ರೆ ಇದೇಗೆ ನಾವು ತಾಳ್ಸಿದ್ದೀವ್ರಲ್ಲ, ಆ ಮೆಂತ್ಯ ಸೊಪ್ಪನ್ನು ತಂದು ಇದ್ರಾಗ ಸೇರಿಸಿ ಆ ಖಾರದ ಜೊತೆ ಅಂದ್ರೆ ಉಳ್ಳಾಗಡ್ಡಿ ಏನು ನಾವೆಲ್ಲ ಮಾಡಿದ್ವಿ ನೋಡ್ರಿ, ಅದ್ರ ಜೊತೆ ಮಿಕ್ಸ್ ಆಗೋಂಗ ಚಲೋ ತಂಗಿ ನೀವು ಕೂಡಿಸ್ಬೇಕು. ಆಮೇಲೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟ ಉಪ್ಪನ್ನು ಸೇರಿಸಿ ಮತ್ತೊಮ್ಮೆ ಅದನ್ನು ಕಲಿಸಿಬಿಡ್ರಿ. ತಿಳಿತ್ರಿ? ಅನ್ನದ ಜೊತೆನೂ ಈ ಒಂದು ಏನು ಖಾರ ಐತ್ರಲ್ಲ, ಆ ಮೆಂತ್ಯ ಉಳ್ಳಾಗಡ್ಡಿ ಖಾರ ಭಾಳ ಮಸ್ತ್ ಅನಿಸ್ತೈತೆ ರೀ. ನೀವು ಒಮ್ಮೆ ಟ್ರೈ ಮಾಡಿದಾಗ ಬೇಕಂದ್ರೆ ಒಮ್ಮೆ ನೋಡಿರಿ, ಅದ್ರ ಮೇಲೆ ಸ್ವಲ್ಪ ತುಪ್ಪ ಆಯ್ತಂದ್ರೆ ಇನ್ನೂ ಮಸ್ತ್ ಅನಿಸ್ತೈತಿ. ತಿಳಿತ್ರಿ? ಇಷ್ಟಾದ್ಮೇಲೆ ಒಂದು ಸ್ವಲ್ಪ ಅದನ್ನು ಮುಚ್ಚ್ರಿ, ಹಿಂಗೆ ಸೈಡ್ ಎಣ್ಣೆ ಬಿಡಬೇಕು. ಅಲ್ಲಿ ತನಕ ಒಂದು ಈಟು ಕುದಿಸಿದಾದ್ಮೇಲೆ ತೆಗೆದು ಬಿಡ್ರಿ. ಭಾಳ ಮಸ್ತಾಗಿರುವಂತಹ ಮೆಂತೆ ಉಳ್ಳಾಗಡ್ಡಿ ಖಾರ ಏಕ್ದಮ್ ಪದ್ದಸಿರಿ ಅಂದ್ರೆ ಪದ್ದಸಿರಿಯಾಗಿ ರೆಡಿ ಆಗ್ತೈತಿ. ಇಷ್ಟು ಮಸ್ತಾಗಿರುವಂತಹ ಚಟ್ನಿ ನೀವು ತಪ್ಪಲಾರ್ದ ಒಮ್ಮೆ ಟ್ರೈ ಮಾಡಲೇಬೇಕ್ರಿ. ಭಾಳ ಮಸ್ತ್ ಆಕೈತಿ, ಕರೆನ ಹೇಳತ್ತೀನಿ, ಸುಳ್ಳಂತೂ ಹೇಳತ್ತಿಲ್ರಿ. ಆಮೇಲೆ ಇದೇ ರೀತಿ ಹಲವಾರು ಚಟ್ನಿ ರೆಸಿಪಿಗಳನ್ನು ಅಥವಾ ಉತ್ತರ ಕರ್ನಾಟಕದ ರೆಸಿಪಿಗಳನ್ನು ನಮ್ಮ ಚಾನಲ್ದಾಗ ನಾವು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ ರೀ. ನೀವೇನ್ರೆ ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ. ಅದ್ರಾಗ ಈಗೀಗ ತೋರಿಸಿದಂಥ ಗೊಡ್ಡು ಖಾರ ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ. ಹಂಗೆ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu. ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.